ಚೆನ್ನಾಗಿದೀಯವ? ಯಾರು ನೀವು? ಸಂಕ್ರನ್ ಇರ್ತೀಯಲ್ವವ ನೀನು? ಹ್ಞೂ, ನೀವ್ಯಾರು? ನಾವು ಯಾರು ಯಾರ್ಯಾರೇ ಅಲ್ಲಿ ನಿನ್ನಿಂದ ಒಂದು ವಿಷಯ ಗೊತ್ತಾಗಬೇಕಾಗಿತ್ತು ಕಣವ. ಅಲ್ಲ ಕಣಮ್ಮ, ಯಾರು ಆಗ್ಲಿ ಅಂತೀರಿ, ಅದು ಹೆಂಗೆ ಹೇಳಕ್ಕಾಗದು ವಿಷಯವ? ಹಾಂ, ಗೊತ್ತಿರೋರ್ಗಾರ ಇಂಥವ್ರು ಅಂದ್ರೆ ಹೇಳ್ಬೋದು, ಗೊತ್ತಿಲ್ದಾನೆ ಅದೇನು ವಿಷಯ ಹೇಳ್ಬೋದು ನಿಮಗೆ? ಅಯ್ಯೋ ನಾನು ಅದೇ ಕಣವ, ನೀನು ಆರ್ಗಿತಿ ಗಾಯತ್ರಿ ಇಲ್ವಾ? ಗಾಯತ್ರಿಯ ನಾದ್ನಿ, ನಾದ್ನಿರೇ ಗಾಯತ್ರಿಯ ಇದು ಸೌಭಾಗ್ಯ ಗೊತ್ತಾ? ಹ್ಞೂ ಗೊತ್ತಕ್ಕಂತ ಹೇಳಮ್ಮ. ಸೌಭಾಗ್ಯನ ಸಾವಂತಿ ಅವ್ವ ಕಣವ ನಾನು. ಓಹೋ, ನೀವು ಅವ್ರ ಕಡೆಯವ್ರ? ಏನಮ್ಮ, ಏನು ಇಲ್ಲಿ ಗಂಟೆ ಹುಡುಕ ಬಂದಿದ್ದೀರಲ್ಲ ಯಾಕೆ? ಅಲ್ಲ ಕಣವ, ಇದಕ್ಕೆ ಊರಲ್ಲಿ ಇರ್ದಾನೆ ಬಿಟ್ಟು ನೀನು ಇಲ್ಲಿಗೆ ಬಂದಿದೀಯೇ ಯಾಕವ? ಯಾಕೆ ಏನಾಯ್ತು? ಅಯ್ಯೋ ಏನೂ ಇಲ್ಲ ಕಣಮ್ಮ, ಏನೂ ಇಲ್ಲ. ಯಾಕಮ್ಮ? ಅಲ್ಲ ಕಣವ, ನಿಜ ಹೇಳು, ನಿನ್ನ ಮಗ ನಿನ್ನ ಮಗಳು ಸೌಭಾಗ್ಯನ ಮುಗಿನ ತಕೊಂಡು ಲಾರಿ ಒಳಗೆ ಹಾಕ್ನಿಲ್ವಾ? ಅಮ್ಮ ನೋಡಿ, ಅದೇನೋ ನನ್ಗೆ ಗೊತ್ತಿಲ್ಲ ಕಣಮ್ಮ, ಹೋಗಿ ಇಲ್ಲಿಂದವ. ಏನು ಅಲ್ಲಿಂದ ಇರೋದೇ ಬೇಡ ಅನ್ಕೊಂಡು ಇತ್ತಾಗ ಬಂದ್ರೆ ಇಲ್ಲಿಗೂ ಬಂದಿದೆಯಲ್ಲಮ್ಮ ನೀನು, ಯಾರಮ್ಮ ನೀವು? ಅಯ್ಯೋ ತಾಯಿ, ಇದಕ್ಕೆ ಹಿಂಗೆ ಗಾಬರಿ ಅದಿ ನೀನು? ಈಗ ನಾನು ಏನನ್ ಬರ್ತ್ ಮಾತಂದೆ ಅಂತ ಗಾಬರಿ ಆಯ್ತದಿ ನೀನು? ಸರಿ ಬಿಡು, ನೀನುವೆ ನಾನು ಹೇಳಕ್ಕೆ ಕೇಳುತ್ತಾಯಮ್ಮ, ನನಗೆ ಎಲ್ಲ ವಿಷಯನೂ ಗೊತ್ತಾಗದೆ ಸರಿಯಾ? ನೀನೇನು ತಲೆಗೆಡ್ಸ್ಕೋಬೇಡ ಆಯಿತಾ? ನನ್ನ ಮಾತು ಕೇಳು ನೀನು, ನೀನು ನಿಜ ಹೇಳು. ನಿನ್ನ ಮಗಳು ಲಾರಿಗೆ ಇದನ್ನ ಸೌಭಾಗ್ಯನ ಮಗನ್ನ ಹಾಕಿದ್ಲು ಹಾಕ್ನಿಲ್ವೋ ಹೇಳವ ನೀನು, ನಿಜ ಹೇಳವ. ಅಯ್ಯೋ ನಿಜ ಕಣಮ್ಮ, ನಿಜ. ಅದು ಯಾಕೆ ಸುಳ್ಳು ಹೇಳನೆ, ದೇವ್ರಣೆಗೂ ನಿಜನೇ. ಆಳ್ಗರಿ ಹೆಣ್ಣು ಆಟ ಆಡಿಸ್ತೀನಿ ಅಂತ ಕರ್ಕೊಬಿಟ್ಟು ತಗೊಂಡೋಗಿ ಲಾರಿ ಒಳಗೆ ಹಾಕಿ ಅದು ಎಲ್ಲೋಯ್ತೋ ಏನೋ ಲಾರಿ, ಏನು ಸಿಕ್ಕಿದ್ರೆ ಬಿಟ್ಟಾರ ನಮ್ಮನ್ನ ಅನ್ಕೊಂಡು ನಾವು ಬಂದ್ಬಿಟ್ಟೆ ಕಣಮ್ಮ. ಬಂದು ಇಲ್ಲೇ ಕೆಲಸ ಸೇರ್ಕೊಂಡೆ, ಕೆಲಸ ಸೇರ್ಕೊಂಡು ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಒಂದು ವರ್ಷ ಕುಂತೀವಿ. ಏನು ಮಾಡಿರಿ, ನನ್ನ ಜೀವನದಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ. ದುಡ್ಕ್ಬಿಟ್ಟೆ ನಾನು ಅಚ್ಚುಕಟ್ಟಾಗಿ. ನಮ್ಮ ಅತ್ತೆನೂ ಚೆನ್ನಾಗಿ ನೋಡ್ಕೊತಿದ್ಲು, ನಮ್ಮ ಗಂಡ ಚೆನ್ನಾಗಿ ನೋಡ್ಕೊತಿದ್ದ. ಏನು ಮಾಡಿರಿ, ಅವ್ರ ಮಾತು ಕೇಳ್ದನಿಯ ಈಗ ನಾನು ಬಂದ್ಬಿಟ್ಟು ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ನಮ್ಮ ಅತ್ತೆ ಮಗನ ಜೊತೆ ಹೊಂಟೋದೆ, ಅವನು ಒಂದು ನಾಲ್ಕು ಸೇರಿಸ್ಕೊಂಡು ಆಮೇಲಿಂದ ಕತ್ತರಿದು ಚೈನ್ ಬಿಚ್ಕೊಂಡು ಓಡಿಸ್ತಾ. ಈಗ ಬಂದ್ರು ನನ್ನ ಗಂಡನುವೆ ನಮ್ಮ ಅತ್ತೆನೂ ಮನೆಯೊಳಗೆ ಸೇರ್ಸ್ಕೊಳಕ್ಕೆ ಒಪ್ನಿಲ್ಲ ಕಣಮ್ಮ ನಮ್ಮನ್ನ. ಏನು ಮಾಡಿರಿ? ಅದ್ರ ಮಧ್ಯದಲ್ಲಿ ಹೆಣ್ಣು ಬೇರೆ ಹೆಂಗೋ ತಗೆ ಬಾಡಿಗೆ ಮನೆ ಮಾಡ್ಕೊಂಡು ಹೆಂಗೋ 1 ವರ್ಷ ಸುತ್ತ ಕುಂತಿದ್ದು. ಅಷ್ಟೊತ್ತಿಗೆ ಇವಳು ಬೇರೆ ನನ್ನ ಹೆಣ್ಣು ಹೋಗ್ಬಿಟ್ಟು ಆ ಕೆಲಸ ಮಾಡಿದ್ಲಲ್ಲ. ಅಯ್ಯೋ ಇನ್ನು ಸಿಕ್ಕಿದ್ರೆ ಅವ್ರ ಕೈಗೆ ಬಿಟ್ಟಾರ ಅಂದ್ಬಿಟ್ಟು ಅತ್ತಾಗ ಬಂದ್ಬಿಟ್ಟೆ ಕಣಮ್ಮ ಕಡ್ದು. ಆ ಮಗ ಎಲ್ಲೋಯ್ತೋ ಯಾತಕೋಯ್ತೋ ಅದು ಬೇರೆ ನನಗೆ ಏತ್ನೆ ಕುಂತದೆ, ಹುಡುಗಿಡಿಕ ಬಂದವರು ಇಲ್ಲಿ ಗಂಟ ಅಂತ. ಅಯ್ಯೋ ದಡ್ಡಿ ನೀನು, ಅದಕ್ಕೆ ಎದ್ರಕೊಂಡು ಯಾರೇ ಮಗ ಬಂದಿಲ್ವಾ? ಅವ್ನು ಯಾವನ ಅಣ್ಣ ಲಾರಿಯವನು ತಂದು ಮುಗಿಲ್ ಬಿಟ್ಟು ಹೋಗಾನೆ ಕಣವ, ವಿಷಯ ಗೊತ್ತಿಲ್ವಾ? ಅಮ್ಮ ಏನು ಹೇಳ್ತಿದ್ದಿ ನೀನು? ನಿಜವಾ? ದೇವ್ರಣೆಗೆ ಕಣವ, ದೇವ್ರಣೆಗೂ ನಿಜವೇ. ಸದ್ಯ ಕಣಮ್ಮ, ಹೆಂಗೋ ದೇವ್ರದಿಂದ ಬತ್ತಲ್ಲ ಮಗ, ಅಷ್ಟೇ ಸಾಕು. ಇನ್ನು ನಮ್ಗೆ ಸುಮ್ಮನೆ ಬಿಟ್ಟಾರ ಅಂತ ಅದೇ ಒಂದು ಹೆದರಿಕೆ ಆಗೋಗಿತ್ತು ಏನೋ ಎಂತು ಅಂತವ. ಭಗವಂತ ದಯೆಯಿಂದ ಸರಿ ಆಯ್ತು ಕಣಮ್ಮ, ಹೆಂಗೋ ಒಳ್ಳೇದಾಯ್ತು. ನಿನಗೇನೋ ಒಳ್ಳೇದಾಯ್ತು ಕಂತಾಯಿ. ನನಗೆ ಬಂದಿರೋ ತಿಕ್ಲಾಟ ನೋಡು, ನಾನು ಹಿಂಗೆ ಮಗವ ಹಿಂಗೆ ಕಾಣೆ ಆಗ್ಬಿಟ್ಟದೆ ಅಂತ ವಿಷಯ ನಂಗೆ ಗೊತ್ತಾಯ್ತಾ. ಆ ಸೋಬಾಗೇನ ಹೆಂಗಾರು ಮಾಡಿ ನಾನು ಅವಳಿಗೆ ಬುದ್ಧಿ ಕಲಿಸ್ಲೇಬೇಕು ಅಂದ್ಬಿಟ್ಟು ನಮ್ಮ ಮುತ್ಕೆ ತಕ್ಕೆ ಅಂದ್ರೆ ಮುತ್ಕೆ ಅಂದರೆ ಸೋಬಾಗೆ ರತ್ತೆ ಇಲ್ವಾ, ಅವಳ ತಕ್ಕ ಹೋಗಿ ಹೇಳ್ದೆ ಮಗ ಹಿಂಗೆ ಕಾಣೆ ಆಗದೆ ಅಂತ. ಹೇಳಿದ್ರೆ ಬಂದ್ಲು ಕಣವ, ಬತ್ತಿತಿಲ್ಲ ಅದುವೇ ಒಪ್ಪಿತಿಲ್ಲ, ಹೆಂಗೋ ಕಷ್ಟಪಟ್ಟು ಒಪ್ಪಿಸದ್ನ ಬಂದ್ಲು. ಬಂದು ನೋಡಿದ್ರೆ ಬರೋದು ಮನೇಲಿ ಮಗ ಇತ್ತು ಕಂತಾಯಿ. ಈಗ ನಮ್ಮ ಮುತ್ತಿಗೆ ನನ್ನ ಮನೆ ಒಳಗೆ ಸೇರಿಸ್ತಿಲ್ಲ, ಕೈಲಿ ಬಾಯ್ಲಿ ಅಂತ ಹೆಂಗೆ ಹೆಂಗೆ ಬಾಯಿಗೆ ಬರ್ತಂಗೆ ಬೋದಿ ಮನೆಯಿಂದ ಆಚೆ ಓಡಿಸ್ಬಿಟ್ಲು.
ನನಗೆ ಎತ್ತಾಗ ಹೋಗೋಣ ಅಂತಾನೆ ಗೊತ್ತಾಯ್ತಲ್ಲ. ನಾನು ಏನು ಸತ್ಯ ಹೇಳಕ್ ಹೋದ್ರು ಬರೀ ಸುಳ್ಳೆ ಆಯ್ತದೆ ಕಣಮ್ಮ, ಏನು ಮಾಡೋದು? ಅದಕ್ಕೆ ನಾನು ಹೇಳಿರೋದು ನಿಜ ಅಂದ್ಬಿಟ್ಟು ನೀನಾರೇ ಬಂದು ನಮ್ಮ ಮುತ್ತಿಗೆಗೆ ಹೇಳಿಯವ. ಅಯ್ಯೋ, ಅದೇ ಹಾಕ್ಬೇಕಮ್ಮ ನಮಗೆ ನಮಗೆ ಮನೆ ಬರಂದರು. ಸದ್ಯ ಮಗ ಬಂದದೆ ಅಂತ ಅಂದ್ರಲ್ಲ, ನಮ್ಗೆ ಅಷ್ಟೇ ಸಾಕು. ದೇವ್ರದಿಂದ ಇನ್ಯಾವ ಸಹವಾಸನೂ ಬೇಡ ಕಣವ, ಹೆಂಗೋ ನಿಮ್ದೇ ಗೆತ್ತಾಗೆ ಕಾಲ ಕಳ್ದ್ಬಿಡ್ತೀವಿ. ಅಯ್ಯಪ್ಪ, ಮಗ ಏನಾಯ್ತೋ ಏನೋ, ಇನ್ನು ನಾನು ಬಿಟ್ಟಾರ ಅಂತ ಒಸಿ ಗಾಬರಿ ಆಗಿತ್ತಾ, ಅಷ್ಟೊಂದು ಭಯ ಆಗಿತ್ತು. ಹೆಂಗೋ ದೇವ್ರದಿಂದ ಒಳ್ಳೇದಾಯ್ತಲ್ಲ, ನಮ್ಗೆ ಅಷ್ಟೇ ಸಾಕು. ಹಂಗ ಅಂದ್ರೆ ಅದದವ ನೋಡು. ಸುಮ್ಮನಿರು, ಬಾ ನೀನು, ನಿನ್ನ ಜೊತೆ ಬಾ. ನೋಡು, ನೀನು ನನ್ನ ಜೊತೆ ಬಂದು ಹೇಳಿದ್ರೆ ನಿನ್ನಿಂದ ಭಾಳ ಉಪಕಾರ ಆಯ್ತದೆ ಕಂತಾಯಿ. ನೀನೇನಾರು ಅನ್ಕೋ, ಒಂದು ಒಳ್ಳೆ ಉಪಕಾರ ಮಾಡ್ದಂಗೆ ಆಯ್ತದ ನೀನು ಬಂದು ಒಂದು ಮಾತಂಗನ್ನು. ಅಯ್ಯೋ ಅಮ್ಮ, ಹೋಗಿ, ನಮ್ಗೆ ಸವಸ್ವೆ ಬೇಡ. ನಿಂದ ಅಮ್ಮ ಯಾಕನವ, ನಿನ್ ಕಾಲ್ ಕಟ್ಕತೀನಿ ನೋಡು. ಹಂಗ ಅನ್ಬೇಡ ಕಣವ, ಅನ್ಬೇಡ. ನಿಂದ ಅಮ್ಮಯ್ಯ ನೋಡು, ಇದು ನಮ್ಮ ಮುದ್ಕೆ ನನ್ನ ಮೇಲೆ ನಂಬಿಕೆ ಪ್ರಶ್ನೆ ಕಣವ. ನಮ್ಮ ಮುದ್ಕೆ ನಾನು ಹೇಳೋದೆಲ್ಲ ಬರೀ ಸುಳ್ಳು ಅನ್ಕೊಬಿಟ್ಟಳೆ. ನಾನು ಸತ್ಯನೇ ಹೇಳ್ತೀನಿ, ಅದೇನೋ ನನಗೆ ಗೊತ್ತಿಲ್ದಂಗೆ ಅದು ನನಗೆ ಉಲ್ಟಾ ಹೊಡಿತದೆ. ಅದಕ್ಕೆ ನಿನಗೆ ಗೊತ್ತಲ್ವ ತಾಯಿ, ನೀನೇ ಸತ್ಯ ಹೇಳ್ಬಿಡು ಬಾಬಾ. ನಮ್ಮ ಮುತ್ತಿಗೆಗೆ ನಾನು ನಂಬಿಸ್ನೇ ಬೇಕು ಇದನ್ನ. ಇಲ್ಲ ನಾನು ಸುಳ್ಳು ಆಗಕ್ಕೆ ಆಯ್ಕಿಲ್ಲ. ನಿನ್ ಕಾಲು ಕಟ್ಕತೀನಿ, ನಿನ್ ಕೈ ಮುಗಿತೀನಿ. ಆಮೇಲೆ ನಮ್ಮ ಮುತ್ತಿಗೆ ಕಾಸು ಕರಿಮಣಿ ಏನಾರು ಕೊಟ್ಟರೆ ನಿನಗೂ ಕೊಡ್ತೀನಿ, ಆಯ್ತಾ? ಬೋವ ಬಾ, ಒಂದು ಮಾತು ಹೇಳು. ಎಂತೆ ಕಾಸು ಕರಿಮಣಿ ಕೊಟ್ಟಾರಮ್ಮ? ಯಾಕೆ ಕಾಸು ಕೊಟ್ಟರು? ಇದೊಳೆ ಸರಿ ಬಿಡು. ನಾನು ಬರೋಕಿಲ್ಲ ಕಣಮ್ಮ, ಅವೆಲ್ಲ ಬೇಡ ನಮ್ಗೆ. ಯಾಕೆ ಬೇಕು? ಈಗಲೇ ಅನ್ಬೋಸಿರೋ ಸಾಕು. ನಮ್ಮ ಅತ್ತೆ ಮಗನ ಹಚ್ಕೊಂಡು ಹೋಗ್ಬಿಟ್ಟು ನರ್ಕ ಅನ್ಬೋಸ್ಕೊಂಡ್ ಬಂದೀವಿ, ನನ್ಗೆ ಸಾಕು. ನನಗೆ ಇನ್ಯಾವ ಸವಾಸನೂ ಬೇಡ. ನನ್ನ ಪಾಡ ನಾನು ನೀರಾಗ ಬಿಟ್ಬಿಡ್ರಮ್ಮ. ನನಗೇನು ಅದು ಇದು ಅಂತ ಏನು ಹೇಳ್ಬೇಡ ನೀನು. ಮತ್ತೆ ತಲೆ ಕೆಟ್ಟದಂಗೆ ಅಷ್ಟೇ ನಮಗೆ. ಆ ಸವಾಸ ಬೇಡ ನಮಗೆ ಕಣಮ್ಮ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕೈನಾರು ಮುಗ್ದಿರ್ತೀನಿ, ಮುಗ್ದ್ಬಿಡ್ತೀನಿ. ನಾನು ಸುದ್ಗಿದ್ದಿ ಬರಬೇಡಿ ನೀವು. ಏನಾರೇ ಅಲ್ಲಿ ಅದೇ ಹಾಕ್ಬೇಕು ನನಗೆ ಅಂತ ಬರ ಏನು ಸದ್ಯ ಅವೆಣ್ಣೆ ಎಲ್ಲಾರೇ ಇರಲಿ. ಒಯ್ದ ಮಗ ಬತ್ತು ಅಂತ ಅಂದಿದ್ದೆ, ನಂಗೆ ಸಂತೋಷ ಆಯಿತು. ನೀನು ಸುಮ್ಮನೆ ಬಿಟ್ಟಾರ ಅಂತ ಗಾಬರಿ ಆಗ್ಬಿಟ್ಟಿತ್ತು ನನಗೆ. ಈಗ ಹೆಂಗೋ ಬಂದಿದ್ದು ಸರಿ ಆಯಿತು. ನಾನಂತೂ ಬರೀಕಿಲ್ಲ ಕಣಮ್ಮ, ಬೇಜಾರು ಮಾಡ್ಕೊಬೇಡ ನೀನು, ಬೇಜಾರು ಮಾಡ್ಕೊಬೇಡ ನೀನು. ನಾನು ಬರೀಕಿಲ್ಲ ನಾನು. ಆಗ ಅನ್ಬೇಡ ಕಣವ. ನೋಡು ನಿಂದ ಅಮ್ಮ, ಇದು ನನ್ನ ನಂಬಿಕೆ ಪ್ರಶ್ನೆ ಕಣವ. ನಿನ್ ಕಾಲು ಕಟ್ಕತೀನಿ, ನಿನ್ ಕೈನಾರು ಮುಗಿತೀನಿ. ಇದೊಂದು ಮಾತು ಬಂದು ಹೇಳು ನಿನಗೆ. ನಾನು ಅಷ್ಟೋ ಇಷ್ಟೋ ನಾನು ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ಪಾಪ ನೀನು ಈ ಥರ ಕಷ್ಟಪಡ್ತಿದ್ದಿಲ್ಲವ, ನನಗೆ ಹೊಟ್ಟೆ ಉರಿತದೆ. ಪಾಪ ನೀನು ನೋಡು, ಹೊಟ್ಟೆ ಉರಿತದೆ. ನೀನು ಯಾವಾಗಾರ ಸಹಾಯ ಕೇಳಿದಾಗ ನಾನು ಸಹಾಯ ಮಾಡ್ತೀನಿ. ಇದೊಂದ್ಸತಿ ಸಹಾಯ ಮಾಡವ ನೀನು. ಅಯ್ಯೋ ಅಮ್ಮ, ನಾನು ಏನು ಸಹಾಯ ಮಾಡಕ್ಕೂ ನಾನು ಹೇಳಕ್ಕೂ ಬರಕಿಲ್ಲ. ನಿಂದ ಅಮ್ಮ ಕಣಮ್ಮ, ಇಲ್ಲಿಂದ ಹೊಂಟೋಗು. ನನಗೆ ಆಯ್ಕಿಲ್ಲ ನನಗೆ. ನಿನ್ ಕಾಲು ಕಟ್ಕತೀನಿ, ಆಮೇಲೆ ಬೇಜಾರು ಮಾಡ್ಕೊಬೇಡ ನೀನು. ಹಂಗ ಅನ್ಬೇಡ ಕಣವ, ನಿಂದ ಅಮ್ಮ ಕಣವ, ಬಾ ನೀನು. ನೋಡು, ನನ್ನ ನಂಬಿಕೆ, ನಾನು ಸತ್ಯ ಅವತ್ತಿ ನಾನು ಸತ್ಯ ಹೇಳೋದು ಅನ್ನೋದು ನಮ್ಮ ಅಕ್ಕೆ ಗೊತ್ತಾಗಬೇಕು. ಅದು ನೀನು ಮಾತ್ರ ಗೊತ್ತಿರೋದು, ನೀನು ಹೇಳೋದು ಮಾತ್ರ ಅರ್ಥ ಮಾಡ್ಕೊತದೆ. ಬೋವ ನೀನು. ಅಯ್ಯೋ ಏನಮ್ಮ ಹಿಂಗೆ ಹಿಡಿದು ಮುಷ್ಟಿನಿ ಅಡಿಯ ನೀನು? ನಾನು ಬರೋಕಿಲ್ಲ ಕಣಮ್ಮ, ಏನಾರ ಹೆಚ್ಚು ಕಮ್ಮಿ ಆದಾಗ ನಮ್ಮ ತಲೆ ಮ್ಯಾಕ್ ಬರ್ಲ? ಯಾವ ತಲೆ ಮ್ಯಾಕು ಬರೋಕಿಲ್ಲ, ಏನು ಬರೋಕಿಲ್ಲ ಕತೆ. ಬೋವ ನೀನು ಬಾ ಸುಮ್ಮನೆ. ದುಡ್ಡು ಕೊಡ್ತೀನಿ ಬೋವ, ಪುಕ್ಸಟೆ ಮಾಡ್ಬೇಡ, ದುಡ್ಡು ಕೊಟ್ಟನ್ ಬಾ. ಬರ್ಬಿಟ್ಟು ಹೇಳು ನಿಜವ ನೀನು, ಆಯ್ತಾ? ಮಗವ ನನ್ನ ಮಗ ತಗೊಂಡು, ನನ್ನ ಮಗಳು ತಗೊಂಡೋಗಿ ಲಾರಿಗೆ ಹಾಕಿದ್ಲು, ಅವರೆಲ್ಲ ಸುಳ್ಳು ಹೇಳಿರೋದು ಅಂತ ನೀನು ಹೆಂಗಾರು ಮಾಡಿ ಅವ್ರನ್ನ ಒಪ್ಸ್ಬೇಕು ನೀನು, ಆಯ್ತವ? ಒಪ್ಸಿದ್ರೆ ಆದ್ರೆ ನಿನಗೆ ಒಳ್ಳೆ ದುಡ್ಡು ನಾನು ಕೊಟ್ಟೆ ಕೊಡ್ತೀನಿ, ನನ್ನ ನೇ ಮಾಡಕ್ಕಿಲ್ಲ. ಸರಿ ಕಣಮ್ಮ, ನಿನ್ಗೆ ಯಾಕಮ್ಮ ಅವ್ರ ಮೇಲೆ ದ್ವೇಷ? ಆ ಪಾಟಿ ದ್ವೇಷ ಯಾಕೆ ನಿನಗೆ? ಯಾಕೆ ನೀನು ದ್ವೇಷ ಮಾಡಿಕೊಂಡು ಕೂತಿದ್ಯಾ ನೀನು ಅವ್ರ ಮೇಲೆ? ನಿಮ್ಗೆ ಯಾಕೆ ದ್ವೇಷ ಅಂತಾನೆ ಅರ್ಥ ಆಯ್ತಲ್ಲಪ್ಪ ನನಗೆ. ಇರ್ಲಿ ಬಿಡಿ, ಅವ್ರ ಪಡ್ಗ ಅವರು, ನಿಮ್ಮ ಪಡ್ಗ ನೀವು. ಅದಕ್ಕೆ ಅವ್ರ ಸುದ್ದಿ ಯಾಕೆ ನಿಮಗೆ? ಸುಮ್ಮನೆ ಇರಕ್ಕಾಯ್ಕಿಲ್ವಾ? ಆ ಸೋಬಾಗೇನು ಕಂಡ್ರೆ ಮಗ ನೀನೇನೋ ಹೇಳ್ತೀಯೇ, ನನಗೆ ಅಷ್ಟೇ ಅತ್ತಿ ಬೈತದೆ ಕಣವ. ನನ್ನ ಮಗಳ ಜೀವನ ಹಾಳು ಮಾಡಿದ್ಲು ಗೊತ್ತಾ ಅವಳು? ಚಾಡಿ ಹೇಳ್ಕೊಟ್ಟು ಚಾಡಿ ಹೇಳ್ಕೊಟ್ಟು ಅತ್ತೆಗೆ ನನ್ನ ಮಗಳ ಜೀವನ ಹಾಳು ಮಾಡಿದ್ಲು ಕಣ್ ಮಗ ಗುರ್ಸಟ್ಟಿ. ಆ ಗುರ್ಸಟ್ಟಿ ನಿಮ್ದಾಗಿರೋದು ನಾನು ಯಾವತ್ತೂ ಸಹಿಸಕ್ಕಿಲ್ಲ. ಇವತ್ತು ನನ್ನ ಮಗಳು ರಾಣಿಗಿರ್ಬೇಕಾದವಳು, ನನ್ನ ಮಗಳು ಯಾವ ಅನ್ವಸದ ತೊಳೆ ಗೊತ್ತವ ನಿನಗೆ? ಬುಡ್ಸ್ಬಿಟ್ಲು ಕಣವ, ಬುಡ್ಸ್ಬಿಟ್ಲು. ಮಕ್ಳಾದ ತಕ್ಷಣ ನನ್ನ ಮಗಳನ್ನ ಬುಡ್ಸ್ಬಿಟ್ಲು ಗಂಡಂಗೆ ಹೇಳಿ. ಇವರೆಲ್ಲ ಮಾಟ ಜಟ ಮಾಡಿ ನನ್ನ ಅಳಿಮಯ್ಯ ಬಿದ್ದೆ ಸಾಯೋದು ನನ್ನ ಮಗಳು ಅಂದ್ರೆ ಎಲ್ಲಾನು ಬುಡ್ಸ್ಬಿಟ್ರು ಮುಡ್ಯಾರು. ಅಯ್ಯೋ ಪಾಪ, ನನ್ನಂಗೆ ಭಾಳ ಶಿಕ್ಷೆ ಅನ್ಬೋಸಳೆ ಬುಡಿ ನಿಮ್ಮ ಮಗಳು. ತಾಯಮ್ಮ, ನಾನು ಹೇಳ್ತೀನಿ ಕೇಳು, ನೀನು ಇರೋದು ಹೇಳು ಆಯ್ತಾ? ಇಲ್ದೋದೇನು ಮಾತಾಡಬೇಡ, ನೀನು ಇರೋದ್ನ ಹೇಳು, ನೀನು ನಡ್ದಿರೋದು ಹೇಳು, ಸತ್ಯ ಮಾತಾಡು ನೀನು. ಇಲ್ದೋದೇನು ಹೇಳು ಅಂತ ನಾವು ಹೇಳ್ತಿಲ್ಲ. ಕಟ್ಕಟ್ಟೆ ಕಟ್ಕೊಂಡು ಹೇಳು, ಕಟ್ಕತೆ ಕಟ್ಕೊಂಡು ಹೇಳು ಅಂತಲೂ ಹೇಳಕ್ಕಿಲ್ಲ ನಾವು ಆಯ್ತಾ? ಇರೋದು ಮಾತಾಡವ, ದೇವ್ರು ಒಳ್ಳೇದು ಮಾಡ್ತಾನೆ ನಿಂಗೆ, ಸರಿಯವ? ಸರಿ ಬಿಡಮ್ಮ, ಆಯ್ತು. ಇರೋದು ಹೇಳಕ್ಕೇನು ಬತ್ತೀನಂತೆ. ಒಟ್ಟು ಮಗ ಬಂದತ್ತಾನೆ? ಬಂದದೆ ಬಂದದೆ, ಆವತ್ತೆ ಬಂದದೆ ಕತೆ. ನೀನೇ ಕೆತ್ಕೊಂಡು ಹೋಗು. ಅದೊಂದು ಅಣ್ಗೆದ್ರನಿಲ್ಲ ದಾಳಿಗೆದ್ರನಿಲ್ಲ ಅನ್ಕೊಂಡು ಅದೇ ನೀನು ಕೊಲೆ ಮಾಡಿಲ್ಲ ನೀನು. ಮಗ ಮಕ್ಳು ಕಾಡಿದಾವ ನೋಡಿ ಯಾವ ಥರ ಬುದ್ಧಿ ಕಲ್ತವ್ರೆ ಅಂತ. ಪಾಪ ಊರು ಬಿಟ್ಬಿಟ್ಟು ಬರಂಗ್ ಮಾಡೋರಲ್ಲ, ಎಂತ ಜನಗಳವ ಅವರು. ಅಯ್ಯೋ ನನ್ನ ಕಷ್ಟ ಯಾರ್ಗಮ್ಮ ಹೇಳ್ಕೊಳ್ಳೋನೆ ನಿಜವಾಗ್ಲೂ. ಆ ಗಾಯತ್ರಿ ಯಾವ ಥರ ಮೆರೀತಾ ಕುಂತಾಳೆ ಗೊತ್ತಮ್ಮ. ಅಯ್ಯೋ ನೋಡಿ, ಅಂಥವ್ರಿಗೆಲ್ವ ಕಾಲ, ಹೆಂಗೆ ಹೆಂಗೆ ಇದು ಮಾಡ್ತಾ ಇದಾರೋ ಅಂತ. ಇನ್ನೇನವ ಅಂಥವ್ರಿಗೆಲ್ವ ಕಾಲ. ನೋಡು ಯಾವ ಥರ ಆಯ್ತು ಅಂದ್ಬಿಟ್ಟು ಅವಳು ಗಾಯತ್ರಿ ತಮ್ಮನೇರ್ತಿ ಮದುವೆ ಆದ್ಲು. ಯಾವ ಥರ ಅವರೆಲ್ಲವ ಏನು ಚೆನ್ನಾಗೇ ಇಲ್ವಾ? ಪಾಪ ನೀನೇನು ಮಾಡ್ಬಾರ್ದು ತಪ್ಪು ಮಾಡಿದೆ? ನಿನ್ನ ಮಗಳು ನನ್ನ ಮಗಳು ನೀನುವೇ ಹೇಳು. ನಿನ್ನ ಗಂಡ ಸತ್ತೋದ ಅನ್ಕೊಂಡು ನೀನು ಹೋದೆ, ಬದುಕೋನೆ ಅಂತ ಕನ್ಸ್ಕೊಂಡಿದ್ದ. ಬದುಕಿದ್ಮೇಲೆ ಚೆನ್ನಾಗಿ ಬಂದು ನೋಡ್ಕೋಬೇಕು ತಾನೆ. ಯಾವ ಬುದ್ಧಿ ಕಲ್ತಾನ ನೋಡು. ಆಯ್ತವ ಬಾ, ಒಂಚೂರು ಬಂದು ಹೇಳವ ಬಾ. ನಿನ್ಗೆ ಏನು ನಿನ್ಗೆ ಹಂಗೆ ಮಾಡ್ಬೇಡ ಬಾ, ನಿನ್ ಕಾಸು ಕೊಟ್ಟನ್ ಬಾ, ಕಾಸು ಕೊಟ್ಟನ್ ಬವ್ವ. ಅಮ್ಮ ಇರೋದು ಹೇಳ್ತೀನಿ, ಇಲ್ದೋದಂತೂ ನಾನು ಹೇಳಕ್ಕಿಲ್ಲ ನಾನು, ಬೇಡ ನನಗೆ ಸುಳ್ಳು ತಟ್ಬಿಟ್ಟ. ಇರೋದಂತೂ ಹೇಳೇ ಹೇಳ್ತೀನಿ ಆಯ್ತಾ? ಸುಮ್ಮನೆ ಅದು ಇದು ಅಂತ ಕಲಿಪಿಲಿ ಉಡ್ಸಿ ಅದ್ನ ಹೇಳು ಇದನ್ನ ಹೇಳು ನಾನು ಹೇಳಕ್ಕಿಲ್ಲ. ಬೇಕಾದ್ರೆ ಇರೋದು ಹೇಳು ಅಂತಿದೆಯಲ್ವಾ, ಇರೋದು ನಾನು ಹೇಳ್ತೀನಿ. ನನ್ನ ಮಗಳು ಲಾರಿ ಒಳಗೆ ತಗೊಂಡೋಗಿ ಹಾಕಿದ್ದು, ಆ ಮಗ ಹೊಟ್ಟೋಗಿದ್ದು, ಅದನ್ನ ನಾನು ಹೇಳ್ತೀನಿ ಬೇಕಾದ್ರೆ, ಅದನ್ನ ಒಪ್ಕೋತೀನಿ. ಇಲ್ದೋದ್ರೆ ಮಾತ್ರ ಹೇಳು ಗಿಳು ನಾನು ಹೇಳಕ್ಕಿಲ್ಲ ಕಣಮ್ಮ. ನಾಳೆ ದಿವಸ ನಾನು ತೊಂದರೆ ಆಯ್ತದೆ. ಇರೋದು ಹೇಳ್ಬಾ, ಇರೋದು ಹೇಳ್ಬಾ ತಾಯಿ, ಇರೋದು ಹೇಳು ಸಾಕು ನೀನು, ಇಲ್ದೋದೇನು ಹೇಳ್ಬೇಡ ಬಾ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.